ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ನಾನು ಬ್ರೆಡ್ ದೋಸೆ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಇದು ಒಂಥರ ಸ್ಪೆಷಲ್ ಬ್ರೆಡ್ ದೋಸೆ. ಒಳಗಡೆ ಸ್ಪಾಂಜಿ ಸ್ಪಾಂಜಿ ಆಗಿರುತ್ತೆ, ಮೇಲ್ಗಡೆ ಸುತ್ತಲೂ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ತಿನ್ನೋಕೆ ಮಾತ್ರ ಭಾಳ ಟೇಸ್ಟ್ ಆಗಿರುತ್ತೆ. ಇದನ್ನು ಜಸ್ಟ್ ನಾವು ಎರಡೇ ಎರಡು ಐಟಮ್ಸ್ ಯೂಸ್ ಮಾಡಿ ಮಾಡುವಂಥ ಬ್ರೆಡ್ ದೋಸೆ ಇದು. ಒಂದು ಸತಿ ಮಾಡಿಬಿಟ್ರೆ ಮನ್ಯಾಗಿರೋರು ಎಲ್ಲರೂ, ಮಕ್ಕಳಂತೂ ಇದೇ ದೋಸೆ ಮಾಡಿರಿ ಅನ್ನೋಷ್ಟು ರುಚಿಯಾಗಿರುತ್ತೆ ಈ ದೋಸೆ. ಇದು ತಿನ್ನೋಕೆ ಕೆಂಪು ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ ಮತ್ತು ಟೊಮೆಟೊ ಕಾಯಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ನಿಮಗೆ ಟೊಮೆಟೊ ಕಾಯಿ ಚಟ್ನಿ ರೆಸಿಪಿ ಬೇಕಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಐತಿ, ನೋಡಿರಿ. ಇದು ಸ್ಪೆಷಲ್ ಅಂತ ಯಾಕಂದೆ ಅಂದರೆ ಉದ್ದಿನಬೇಳೆ ಉಪಯೋಗಿಸ್ದೆ ಮಾಡೋ ಅಂಥ ದೋಸೆ ಇದು. ಬರೀ ಅವಲಕ್ಕಿ ಮತ್ತು ಅಕ್ಕಿನ ಉಪಯೋಗಿಸಿ ಮಾಡೋ ಅಂಥದ್ದು. ನೋಡೋಣ ಬರ್ರಿ ಇದಕ್ಕೆ ಏನೇನು ಐಟಮ್ಸ್ ಬೇಕು, ಹೆಂಗೆ ಮಾಡೋದು ಅಂತ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡೀನಿ ಮತ್ತು ಅರ್ಧ ಗ್ಲಾಸ್ ಅವಲಕ್ಕಿ ತೊಗೊಂಡೀನಿ. ಇದನ್ನು ನಾವು ಮಾಡ್ತೀವಿ ಅಂತಂದು ಹೇಳಿದ್ರೆ, ಇವತ್ತು ಮಾಡ್ತೀವಿ ಅಂದ್ರೆ ನಿನ್ನೆ ಹಿಂದಿನ ದಿನ ಬೆಳಗ್ಗೆನೇ ನೆನೆ ಇಡಬೇಕು. ಇದನ್ನು ಎರಡನ್ನೂ ನೀಟಾಗಿ ಅವಲಕ್ಕಿ ಮತ್ತು ಅಕ್ಕಿನ ನೀಟಾಗಿ ತೊಳ್ಕೊಂಡು ಅದನ್ನು ನಾವು ಆ ಮಜ್ಜಿಗೆ ಒಂದು 3-4 ಗ್ಲಾಸ್ ಮಜ್ಜಿಗೆ ಪೂರ್ತಿ ಅಕ್ಕಿ ಅವಲಕ್ಕಿ ಮುಣುಗ್ಬೇಕು, ಆ ಥರ ಮಜ್ಜಿಗೆ ಹಾಕಬೇಕು. ಹಾಕಿ ನೆನೆ ಇಡಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಮಜ್ಜಿಗೆ ಇಲ್ಲ ಅಂತಂದು ಹೇಳಿದ್ರು ನೀರೊಳಗೆ ನೆನೆ ಇಟ್ಟು ಮಿಕ್ಸಿಗೆ ಹಾಕುವಾಗ ಮೊಸರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಬರ್ತಾವೆ ಇವು ದೋಸೆ. ಎರಡನ್ನೂ ನೆನೆ ಇಟ್ಟು ಅವತ್ತು ಸಂಜೆ ಅದನ್ನು ಪೂರ್ತಿ ಅವಲಕ್ಕಿ ಮತ್ತು ಅಕ್ಕಿನ ಮಜ್ಜಿಗೆ ಇರ್ಲಾರ್ದಂಗೆ ತೊಗೊಂಡು ಮಿಕ್ಸಿ ಒಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಿಟ್ಟು ಈ ಥರ ನುಣ್ಣಗೆ ಇರಬೇಕು, ಉರುಟು ಉರುಟಿದ್ರೆ ಸಾಫ್ಟಾಗಿ ಬನ್ ಥರ ಬರೋಂಗಿಲ್ಲ ದೋಸೆ. ನುಣ್ಣಗೆ ರುಬ್ಕೊಂಡ್ರೆ ಮಾತ್ರ ಭಾಳ ಚೆನ್ನಾಗಿ ಬರ್ತವೆ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕಿದ ಮೇಲೆ ಒಂದು ಬಾಕ್ಸಿಗೆ ಹಾಕೊಂಬಿಡೋದು ಭಾಳ ಬೆಸ್ಟ್. ಯಾಕಂತಂದು ಹೇಳಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ಸರಿ ಹಿಟ್ಟೆಲ್ಲ ಉಕ್ಕಿ ಕೆಳಗಡೆ ಚೆಲ್ಲಿಬಿಟ್ಟಿರುತ್ತೆ. ಬಾಕ್ಸ್ ಒಳಗೆ ಹಾಕ್ಕೊಂಡು ಆಲ್ಮೋಸ್ಟ್ ಒಂದು ಅರ್ಧಕ್ಕಿಂತ ಕೆಳಗೆ ಇರಬೇಕು, ಅಷ್ಟು ಬಾಕ್ಸ್ ಒಳಗೆ ಹಾಕ್ಕೊಬೇಕು. ನೋಡಿರಿ ಬೆಳಗ್ಗೆ ಎದ್ದ ತಕ್ಷಣ ಹೆಂಗೆ ಉಬ್ಬಿಬಿಟ್ಟೈತಿ ಫುಲ್ ಹಿಟ್ಟು. ಅದಕ್ಕೆ ಬಾಕ್ಸ್ ಒಳಗೆ ಹಾಕೊಂಬಿಡೋದು ಬೆಸ್ಟ್. ಈ ಥರ ಉಬ್ಬಿದ ಹಿಟ್ಟಿಗೆ ನಾವು ಸೋಡಾ ಪುಡಿ ಹಾಕೋಣ ಅವಶ್ಯಕತೆ ಇರೋಂಗಿಲ್ಲ. ಸೋಡಾ ಪುಡಿ ಇರ್ಲಾರ್ದಂಗೆ ಬರೀ ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಿಟ್ಟು ದೋಸೆ ಹಾಕ್ಕೋಬೋದು. ಸಕ್ಕರೆ ಹಾಕ್ಕೊಳೋದ್ರಿಂದ ದೋಸೆ ಕಲರ್ ಬರ್ತವೆ. ಇದನ್ನು ಎರಡು ಥರ ದೋಸೆ ಮಾಡ್ಬೋದು ನಾವು, ಒಂದು ಆಯಿಲ್ಲೆಸ್, ಒಂದು ಆಯಿಲ್ ಫುಲ್. ರೊಟ್ಟಿ ಹಂಚಿನಾಗ ಮತ್ತು ದೋಸೆ ಹಂಚಿನಾಗ. ಫಸ್ಟ್ ರೊಟ್ಟಿ ಹಂಚಿನಾಗ ಮಾಡೋದನ್ನು ನೋಡೋಣ ಅಂತ ಬರ್ರಿ. ರೊಟ್ಟಿ ಹಂಚ್ಕಾದ್ಮೇಲೆ ಅದಕ್ಕೊಂದು 2-3 ಸ್ಪೂನ್ ಎಣ್ಣೆ ಹಾಕಿ ಹಿಟ್ಟು ತೊಗೊಂಡು ಒಂದೇ ಸರಿಗೆ ಹಾಕಿಬಿಡ್ಬೇಕು ಇದಕ್ಕೆ. ಇದನ್ನು ಹರಡೋ ಹಂಗೂ ಇಲ್ಲ, ತಿಕ್ನೂ ಬಾರ್ದು. ಹಾಕಿ ಮುಚ್ಚಿಟ್ಬಿಡ್ಬೇಕು. ಸಣ್ಣ ಉರಿ ಒಳಗೆ ಒಂದು 5 ನಿಮಿಷ ಮುಚ್ಚಿದರೆ ನೋಡಿರಿ, ಈ ಥರ ಫುಲ್ಲು ಉಬ್ಬಿರುತ್ತೆ ದೋಸೆ, ಬನ್ ಥರ ಬಂದಿರುತ್ತೆ. ಇದನ್ನು ಹೊಳ್ಳಿಸಿ ಹಾಕಬೇಕು. ಹೊಳ್ಳಿಸಿ ಹಾಕಿ ಒಂದು 2-3 ನಿಮಿಷ ಬೇಯಿಸಿದರೆ ರೆಡಿ ಆಗುತ್ತೆ ನೋಡಿರಿ ದೋಸೆ. ಭಾಳ ಚೆನ್ನಾಗಿ ಸ್ಪಾಂಜಿ ಸ್ಪಾಂಜಿ ದೋಸೆ. ಆಯಿಲ್ಫುಲ್ ದೋಸೆ ನೋಡಿದ್ದಾಯ್ತು. ಈಗ ಆಯಿಲ್ಲೆಸ್ ದೋಸೆ ನೋಡೋಣ. ಅಂದ್ರೆ ಇದನ್ನು ನಾವು ದೋಸೆ ಹಂಚೊಳಗೆ ಹಾಕೋ ದೋಸೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಬೋದು. ದೋಸೆ ಹಂಚಿಟ್ಕೊಳೋಣ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಹಚ್ಕೋಬೇಕು. ಹಚ್ಕೊಂಡ ನಂತರ ಅದಕ್ಕೂ ಕೂಡ ಹಾಗೆ ಒಂದೇ ಸರಿನೇ ಹಾಕಿಬಿಡ್ಬೇಕು ದೋಸೆ ಹಿಟ್ಟನ್ನ. ಪದೇ ಪದೇ ಹಿಂಗೆ ಹಾಕಿ ಹರಡೋ ಹಂಗೆ ಇಲ್ಲ, ಹಾಕಿ ಮುಚ್ಚಿಬಿಡ್ಬೇಕು. ಕೆಲವೊಂದು ಸತಿ ಮುಚ್ಚಿದ್ರೆ ನಡಿತೈತೆ ದೋಸೆ ಹಂಚೊಳಗೆ, ಇಲ್ಲ ಅಂದ್ರೂ ನಡಿತೈತಿ. ನೋಡಿರಿ, ಈ ಥರ ಗುಳ್ಳೆ ಗುಳ್ಳೆ ಬಂದಿರುತ್ತೆ ದೋಸೆ ಮೇಲೆಲ್ಲ, ಭಾಳ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಹೊಳ್ಳೆಸಿ ಹಾಕ್ರಿ. ಎರಡು ಥರ ದೋಸೆ ಮಾಡ್ಕೊಂಡು ತಿನ್ಬೋದು. ಎರಡು ಥರ ದೋಸೆನೂ ಭಾಳ ಟೇಸ್ಟ್.